ಹಾಯ್ ಫ್ರೆಂಡ್ಸ್, ನಾನಿವತ್ತು ಚಪಾತಿಗೆ ನಿಮಗೆ ಅಯ್ಯೋ ಏನಪ್ಪ ಇವತ್ತು ಚಪಾತಿಗೆ ಏನು ಪಲ್ಯ ಮಾಡೋದು ಅನ್ನೋ ಟೆನ್ಷನ್ ಇದೆಯಾ? ಟೆನ್ಷನ್ ಬೇಡ, ತುಂಬಾ ಸುಲಭವಾಗಿ ಮಾಡ್ಕೊಳ್ಳುವಂತಹ ನಾನು ಇವತ್ತು ಸಾಗು ಮಾಡ್ತಾಯಿದ್ದೀನಿ. ಯಾವ ಸಾಗು ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನಿಜವಾಗ್ಲೂ ಹೇಳ್ತೀನಿ, ಇದು ನಿಮಗೆ ಅನ್ನಿಸ್ಬೋದು ಸೂಟ್ ಆಗುತ್ತಾ ಇಲ್ವಾ ಅಂತ. ಒಂದು ಸಲ ಮಾಡಿಕೊಂಡು ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನಾನು ಮಾಡಿರೋದು ಇವತ್ತು ತೊಗರಿ ಕಾಳಲ್ಲಿ ಸಾಗು ಮಾಡಿದ್ದೀನಿ. ತೊಗರಿ ಕಾಳನ್ನ ಸಾಗು ಮಾಡೋದು ಹೇಗೆ, ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೋಡಿ. ಈಗ ಕುಕ್ಕರ್ನ ಇಟ್ಕೊಂಡು ಕುಕ್ಕರ್ ಒಳಗಡೆ ನಾನು ಈಗ ತೊಗರಿ ಕಾಳನ್ನ ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಂಡು ತೊಗರಿ ಕಾಳನ್ನ ಹಾಕ್ಕೊತ ಇದ್ದೀನಿ. ಕ್ಯಾರೆಟು ಮತ್ತು ಇದಕ್ಕೆ ಸ್ವಲ್ಪ ಆಲೂಗೆಡ್ಡೆ ಇಷ್ಟನ್ನು ಹಾಕ್ಕೊಂಡು ವಿಸಲ್ ಹೊಡೆಸ್ಕೊಳ್ಳೋಣ. ವಿಸಲ್ ಹೊಡೆಸ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಉಪ್ಪು ಹಾಕಿ ಬೇಯಿಸ್ಕೊಳ್ಳಿ. ಉಪ್ಪು ಹಾಕಲಿಲ್ಲ ಅಂದರೆ ಅದು ಉಪ್ಪು ಕ ಉಪ್ಪು ಹಿಡಿಯಲ್ಲ. ಹಾಗಾಗಿ ನೀವು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿನ ಮೇಲ್ಗಡೆ ಹಾಕ್ಕೊಂಡು ಅದನ್ನು ಬೇಯಿಸ್ಕೊಳ್ಳಿ. ನಾವು ಅರಿಶಿನ ಪುಡಿನ ಅಡುಗೆಗೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನಾನು ಪ್ರತಿಯೊಂದು ಅಡುಗೆ ಪ್ರತಿಯೊಂದು ಅಡುಗೆ ಮಾಡಿದ್ರೂ ಅರಿಶಿನ ಪುಡಿನ ನಾನು ಯೂಸ್ ಮಾಡ್ತೀನಿ. ನಿಮಗೆ ಇಷ್ಟ ಇದ್ದರೆ ಅರಿಶಿನ ಪುಡಿನ ಹಾಕೋಬೋದು, ಇಲ್ಲ ಅಂದರೆ ಅದನ್ನ ಸ್ಕಿಪ್ ಮಾಡ್ಕೋಬೋದು. ಅದಾದಮೇಲೆ ನಾನೀಗ ಚಪಾತಿ ಬೇಯಿಸೋಕ್ಕೆ, ಅಂದರೆ ಚಪಾತಿ ಮಾಡೋಕ್ಕೆ ಇವಾಗ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಮಸಾಲೆನ ರುಬ್ಬಕ್ಕೆ ತೆಂಗಿನಕಾಯಿ, ಹಸಿರು ಮೆಣಸಿನ್ಕಾಯಿ ಮತ್ತು ಇದಕ್ಕೆ ಒಂದು ಸ್ವಲ್ಪ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಇದಕ್ಕೆ ಸ್ವಲ್ಪ ಶುಂಠಿ, ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಲವಂಗ, ಮತ್ತು ಲವಂಗ ಆದಮೇಲೆ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ಕಾಳು ಮೆಣಸು, ಇಷ್ಟನ್ನು ಹಾಕ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ರುಬ್ಬಿರುವಂಥ ಮಸಾಲೆನ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿದೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ತುಂಬಾ ಇಷ್ಟ ಹಾಗೆ ಆಗುತ್ತೆ. ಈಗ ನಾನು ಆ ರುಬ್ಬಿರುವಂಥ ಮಸಾಲನ ಎತ್ತಿ ಇಟ್ಕೊಂಡು ಇದರೊಳಗಡೆಗೆ ನಾನು ಈಗ ಕಟ್ ಮಾಡಿ ಟೊಮೊಟೊನ ಒಂದು ಮೂರು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಈಗ ಈ ಕಡೆ ಬಾ ಇದನ್ನ ಬಾಣಲಿನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಸಾಸಿವೆ ಹಾಕಿ ಆ ಸಾಸಿವೆ ಎಲ್ಲ ಸಿಡಿದ ಮೇಲೆ ಇದಕ್ಕೆ ಸ್ವಲ್ಪ ನಾವು ಕಟ್ ಮಾಡಿರುವಂತಹ, ಅಂದರೆ ನಿಮಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಬೋದು, ಅಂದರೆ ಈರುಳ್ಳಿನ, ಮತ್ತು ಇದಕ್ಕೆ ಜೀರಿಗೆನ ಹಾಕೋಬೇಕಾಗತ್ತೆ. ಕರಿಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ನೋಡಿ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವು ರುಬ್ಬಿರುವಂತಹ ಮಸಾಲಾನ ಇದರಲ್ಲಿ ಹಾಕಿ ಆ ಮಸಾಲಾನ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಈ ಥರ ನಾವು ತುಂಬಾ ಎಣ್ಣೆಲಿ ನೀಟಾಗಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಟೊಮೊಟೊನ ಹಾಕ್ಕೊಂಡು, ಟೊಮೊಟೊನೂ ಅಷ್ಟೇ, ಟೊಮೊಟೊ ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ರುಬ್ಬಿರುವಂತಹ ಟೊಮೊಟೊನ ನಾನು ಇವಾಗ ಎಲ್ಲನೂ ಹಾಕಿ ಬೇಯಿಸ್ಕೊಂಡು ಈಗ ಇದಕ್ಕೆ ಒಂದು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಧನಿಯಾ ಪೌಡರ್ನ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಎಲ್ಲನೂ ಮಿಕ್ಸ್ ಮಾಡಿ ನಾವು ಬೇಯಿಸ್ಕೊಬೇಕು. ಬೇಯಿಸ್ಕೊಂಡಾದಮೇಲೆ ಮಸಾಲ ಈ ಥರ ಬರುತ್ತೆ. ಅಂದರೆ ಎಣ್ಣೆನ ಬಿಟ್ಕೋಬೇಕು, ಮಸಾಲದಲ್ಲಿರುವಂಥ ಎಣ್ಣೆ ಬಿಟ್ಕೊಳ್ಳೋವರೆಗೂ ಬೇಯಿಸ್ಕೋಬೇಕು ಈ ಮಸಾಲಾನ. ಆ ಬೇಯಿಸಿರುವಂಥ ಮಸಾಲಾಗೆ ನಾವು ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಬೆಂದಿದೆಯಲ್ಲ ಈ ಮಸಾಲಾಗೆ ನಾನಿವಾಗ ನೋಡಿ ಒಂದು ಸ್ವಲ್ಪ ನಾವು ಬೇಯಿಸಿರುವಂಥ ಕಾಳನ್ನು ನೀರಿದೆಯಲ್ಲ ಆ ನೀರನ್ನು ಇದರೊಳಗಡೆ ಹಾಕೋಬೇಕಾಗುತ್ತೆ. ಅದನ್ನ ನೀರನ್ನ ಹಾಕ್ಕೊಂಡು ಇದಕ್ಕೆ ಮತ್ತೆ ಇಲ್ಲಿ ನೋಡಿ ಈಗ ಇದು ಬೇಯಿಸಿರುವಂತಹ ಮಸಾಲ, ಅಂದರೆ ಬೇಯಿಸಿರೋ ಮಸಾಲಾಗೆ ನಾವು ಅಂದರೆ ಕಾಳನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಕಾಳನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಈ ಕಡೆ ಸ ಅದನ್ನ ಬೇಯಕ್ಕೆ ಇಟ್ಕೊಂಡು ಚಪಾತಿನ ನಾವು ಬೇಯಿಸ್ಕೋಬೇಕಲ್ವ. ಇನ್ನೊಂದು ಏನು ಅಂದರೆ ನಾನು ತುಂಬ ರೌಂಡಾಗಿ ಚಪಾತಿನ ತಟ್ ಲಟ್ಟಿಸಿಲ್ಲ, ಯಾರು ಏನೋ ಅಂದ್ಕೋಬೇಡಿ, ನಾನು ಹೇಗೆ ಹೆಂಗೆಂಗೋ ತಟ್ ಲಟ್ಟಿಸಿದ್ದೀನಿ, ರೌಂಡಾಗಿ ಇಲ್ಲ. ನಾವು ಹೇಗೆ ಮಾಡಿದ್ದೀನೋ ಹಾಗೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ ನನ್ನ ಚಪಾತಿ ಹೇಗಿದೆ ಅಂತ. ಆ ಕಡೆ ಒಂದು ದಿಕ್ಕು ಈ ಕಡೆ ಒಂದು ದಿಕ್ಕು ಹೋಗಿದೆ. ನೀವು ಈ ಥರ ತ ಚಪಾತಿನ ಇನ್ನೊಂದು ಏನು ಅಂದರೆ ಒಂದ್ರ ಮೇಲೆ ಒಂದು ಚಪಾತಿನ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಆವಾಗ ತುಂಬ ಸಾಫ್ಟಾಗಿ ರಫ್ ಅನ್ನೋದೇ ಇರಲ್ಲ. ಆಮೇಲೆ ಇನ್ನೊಂದು, ನಾವು ಜಾಸ್ತಿ ಹೊತ್ತು ಒಂದೇ ಕಡೆ ಬೇಯಿಸೋಕೆ ಹೋಗ್ಬಾರ್ದು, ರಫ್ ಆಗಿಬಿಡುತ್ತೆ. ಉಲ್ಟಾ ಮಾಡಿ ಮಾಡಿ ಬೇಯಿಸ್ಕೊತಾ ಇರಬೇಕು, ಬೇಗ ಬೇಗ ಉಲ್ಟಾ ಮಾಡಬೇಕು, ಮತ್ತೆ ಪುನಃ ಇದು ಮಾಡಬೇಕು. ಆಮೇಲೆ ನಾವು ಫಾಸ್ಟಲ್ಲಿ ಇಟ್ಕೊಂಡು ಬೇಯಿಸ್ಬೇಕು ಚಪಾತಿನ. ಸ್ಲೋವಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ಅದು ಒಂಥರ ತುಂಬ ಗಟ್ಟಿ ಬಂದ್ಬಿಡುತ್ತೆ, ಬಾಯೆಲ್ಲ ನೋಯುತ್ತೆ, ಕ ತಿನ್ನೋಕ್ಕೆ ಆಗಲ್ಲ. ಈ ಥರ ಸಾಫ್ಟಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಆದಷ್ಟು ನೀವು ಚಪಾತಿನ ತುಪ್ಪದಲ್ಲಿ ಬೇಯಿಸ್ಕೊಳ್ಳಿ, ಏಕೆ ಅಂದರೆ ಇವತ್ತಿನ ಇದರಲ್ಲಿ ಹಾ ಎಣ್ಣೆ ಅಷ್ಟೊಂದು ಇದಿರಲ್ಲ. ತುಪ್ಪದಲ್ಲಾದರೆ ಎಷ್ಟೋ ಪರವಾಗಿಲ್ಲ ಅಂತ ನನ್ನ ಅಭಿಪ್ರಾಯ. ನಾವು ತುಪ್ಪದಲ್ಲೇ ನಾವು ಚಪಾತಿನ ಬೇಯಿಸ್ಕೊಳ್ಳೋದು. ಮಕ್ಕಳಿಗೆಲ್ಲ ನಾವು ಚಪಾತಿನ ತುಪ್ಪದಲ್ಲಿ ಬೇಯಿಸ್ತೀವಿ. ಏನೋ ಗೊತ್ತಿಲ್ಲ, ನಮ್ಗೆ ಹಂಗೆ ಅನಿಸುತ್ತೆ, ಅದಕ್ಕೆ ಹಂಗೆ ಬೇಯಿಸ್ಕೊತೀವಿ ನಾವು. ಈಗ ನೋಡಿ ಬೇಯಿಸಿರುವಂಥ ಚಪಾತಿ ರೆಡಿ ಆಯಿತು. ಈ ಕಡೆ ಮಾಡಿರುವಂಥ ಸಾಗು ರೆಡಿಯಾಗಿದೆ. ಇದು ಇನ್ನೂ ಒಂದು ಸ್ವಲ್ಪ ಹೊತ್ತು ಕುದಿಬೇಕು, ಕುದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಇಷ್ಟೇ ಈಸಿಯಾಗಿ ಮಾಡ್ಕೊಬೋದು. ಅದ್ಭುತವಾದಂತಹ ಸಾಗು ರೆಡಿಯಾಗಿದೆ. ಬಿಸಿ ಬಿಸಿ ಸಾಗು ಜೊತೆಗೆ ಚಪಾತಿನ ಕೊಟ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಒಂದ್ಸಲ ನೀವು ಇದೇ ಥರ ಟ್ರೈ ಮಾಡಿ ನೋಡಿ, ನಿಮಗೂ ಇದು ಹೇಗಿದೆ ಅಂತ ಗೊತ್ತಾಗೇ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ಗರಂ ಮಸಾಲಾನ ಹಾಕೋಬೋದು. ಗರಂ ಮಸಾಲಾನ ಹಾಕೊಂಡ್ರೆ ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹಾಕೊತೀನಿ ಅಂದರೆ ಹಾಕೋಬೋದು, ಅದನ್ನು ಅಷ್ಟೇ ನಿಮಗೆ ಇಷ್ಟ ಇದ್ದರೆ.